ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾವಿವತ್ತು ಮಂಗಳೂರು ಶೈಲಿಯ ಒಂದು ಸ್ಪೆಷಲ್ ತಿಂಡಿ ಕಪ್ಪ ರೊಟ್ಟಿ ಅರಪುದ ಅಡ್ಡೆ ಮಾಡೋಣ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಸ್ವಲ್ಪ ಡಿಫ್ರೆಂಟಾಗಿ ಬ್ರೇಕ್ಫಾಸ್ಟ್ಗೆ ಅಥವಾ ಸಂಜೆ ಊಟದ ಟೈಮಿಗೆ ಕೂಡ ಮಾಡ್ಕೋಬೋದು. ಬನ್ನಿ ಫ್ರೆಂಡ್ಸ್, ಹೇಗೆ ಅರೆಪುದ ಅಡ್ಡೆ ಮಾಡೋದು ನೋಡೋಣ. ಅರೆಪುದ ಅಡ್ಡೆ ಮಾಡಲಿಕ್ಕೆ ನಾವು ಮೊದಲಿಗೆ ದೋಸೆ ಮಾಡ್ಕೋಬೇಕಾಗುತ್ತೆ. ನಾವಿಲ್ಲಿ ಎರಡು ಗ್ಲಾಸು ರೇಷನ್ ಅಕ್ಕಿಯನ್ನು ಚೆನ್ನಾಗಿ ತೊಳೆದುಬಿಟ್ಟು ಒಂದು ನಾಲ್ಕು ಗಂಟೆ ನೆನೆಸಿಟ್ಕೊಂಡಿದ್ದೀವಿ. ಈಗ ಅದನ್ನು ನೀರು ತೆಗೆ ಬಸ್ದಿಟ್ಕೊಂಡಿದ್ದೀವಿ. ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಳ್ಳೋಣ. ದೋಸೆ ತುಂಬ ಟೇಸ್ಟಿಯಾಗಿರುತ್ತೆ. ಜೊತೆಗೆ ಸ್ವಲ್ಪ ಅನ್ನ ಇದ್ದರೆ ಹಾಕ್ಕೋಬೋದು, ಇಲ್ಲಾದರೆ ಸ್ವಲ್ಪ ಅವಲಕ್ಕಿ ನೆನೆಸ್ಬಿಟ್ಟು ಹಿಂಡ್ಬಿಟ್ಟು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಅವಲಕ್ಕಿ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಎಲ್ಲ ಸೇರಿಸಿ ಒಟ್ಟಿಗೆ ನೈಸಾಗಿ ಮಿಕ್ಸಿಲಿ ರುಬ್ಕೊಳ್ಳೋಣ. ದೋಸೆ ಮಾಡಲಿಕ್ಕೆ ಹಿಟ್ಟು ನೈಸಾಗಿ ರುಬ್ಕೊಂಡಿದ್ದೀವಿ. ಅದಕ್ಕೆ ಸೋಡಾ ಅಥವಾ is to ಇಂಥದ್ದೇನು ಹಾಕೋ, ಉದ್ದಿನ ಬೇಳೆ ಏನೂ ಹಾಕೋ ಅವಶ್ಯಕತೆ ಇರೋದಿಲ್ಲ, ಹಾಗೆ ಮಾಡುವಂಥದ್ದು. ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಸಾಲೆ ಅರೆಪು ಮಾಡಲಿಕ್ಕೆ ನಾವಿಲ್ಲೊಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದು ಅರ್ಧ ಹೋಳು ತೆಂಗಿನಕಾಯಿ ತುರಿದಿಟ್ಕೊಂಡಿದ್ದೀವಿ. ಹಾಗೆ ಎರಡು ಚಮಚ ಧನಿಯಾ ತೊಗೊಂಡಿದ್ದೀವಿ. ಜೊತೆಗೆ ಒಂದು ಚಮಚ ಜೀರಿಗೆ ತೊಗೊಂಡಿದ್ದೀವಿ. ಹಾಗೆ ಒಂದು ಕಾಲು ಟೀ ಸ್ಪೂನು ಸಾಸಿವೆ ತೊಗೊಂಡಿದ್ದೀವಿ. ಒಂದು ಎಂಟು ಒಣಮೆಣಸು ತೊಗೊಂಡಿದ್ದೀವಿ. ಒಂದು ಸಣ್ಣ ಹುಳಿ ಪೀಸ್ ತೊಗೊಂಡಿದ್ದೀವಿ. ಸ್ವಲ್ಪ ಅರಿಶಿನ ಪುಡಿ, ಹಾಗೆ ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ ತೊಗೊಂಡಿದ್ದೀವಿ. ಇದನ್ನೀಗ ಮಿಕ್ಸಿಲಿ ನೈಸಾಗಿ ರುಬ್ಕೊಳ್ಳೋಣ. ಇಷ್ಟು ಅದಕ್ಕೆ ಹಿಟ್ಟು ರೆಡಿ ಮಾಡ್ಕೊಳ್ಳೋಣ. ತುಂಬ ತೆಳ್ಳಗೂ ಆಗಬಾರ್ದು, ಈ ಹದಕ್ಕಿದ್ರೆ ಓಡ್ ದೋಸೆ ಚೆನ್ನಾಗಿ ಬರುತ್ತೆ. ದೋಸೆ ಮಾಡಲಿಕ್ಕೆ ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಟಿದ್ದೇವೆ. ಈಗ ದೋಸೆ ಮಾಡೋಣ. ಹಾಗೆ ಒಂದು ಲಿಡ್ ಹಾಕಿ ಬೇಯಿಸ್ಕೊಳ್ಳೋಣ. ಈ ಕಪ್ಪ ರೊಟ್ಟಿಗೆ ಓಡ್ ದೋಸೆ ಅಂತ ಕೂಡ ಹೇಳ್ತಾರೆ. ಮಣ್ಣಿನ ಹಂಚಲ್ಲಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಚಪಾತಿ ಹಂಚಲ್ಲೂ ಕೂಡ ಮಾಡ್ಕೋಬೋದು. ಸ್ವಲ್ಪ ಗುಂಡಿ ಇರುವಂತಹ ಹಂಚಲ್ಲಿ ಮಾಡಬೇಕಾಗುತ್ತೆ, ಚೆನ್ನಾಗಿ ಬರುತ್ತೆ. ಆಗ ಕೂಡ ತುಂಬ ಮೆತ್ತಗೆ ಸಾಫ್ಟಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಇದು ಈಗ ರೆಡಿಯಾಗಿದೆ, ತೆಗೆದುಕೊಳ್ಳೋಣ. ಹಾಗೆ ಎಲ್ಲ ದೋಸೆ ಕೂಡ ನಾವು ಇದೇ ರೀತಿ ಮಾಡ್ಕೊಳ್ಳೋಣ.
ಈಗ ಈ ದೋಸೆಗಳನ್ನೆಲ್ಲ ಕಟ್ ಮಾಡಿಕೊಳ್ಳುವ, ಸಣ್ಣ ಸಣ್ಣ ಪೀಸ್ ಮಾಡಿ ಕಟ್ ಮಾಡಿ ಇಟ್ಕೊಂಡು ನಂತರ ಮಸಾಲೆಗೆ ಹಾಕಬೇಕು. ಬನ್ನಿ ಈಗ ಇದನ್ನು ಕಟ್ ಮಾಡೋಣ. ಈಗ ಮಸಾಲೆಗೆ ಒಗ್ಗರಣೆ ಹಾಕಲಿಕ್ಕೆ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಟಿದ್ದೀವಿ. ಒಂದು ಮೂರು ಚಮಚ ಎಣ್ಣೆ ಹಾಕ್ಕೊಂಡಿದ್ದೀವಿ. ಸಾಸಿವೆ ಹಾಕ್ಕೊಳ್ಳೋಣ. ಸ್ವಲ್ಪ ಉದ್ದಿನಬೇಳೆ ಹಾಕ್ಕೊಳ್ಳೋಣ. ಉದ್ದಿನಬೇಳೆ ಮಸಾಲೆ ರುಬ್ಬೆ ರುಬ್ಬಬೇಕಾದ್ರೂ ಕೂಡ ಹುರಿದು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಒಗ್ಗರಣೆಗೂ ಕೂಡ ಸ್ವಲ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಕಟ್ ಮಾಡ್ಕೊಂಡಿರೋ ಒಂದು ನೀರುಳ್ಳಿ ಹಾಕ್ಕೊಳ್ಳೋಣ. ಕರ್ಬೇವು ಸೊಪ್ಪು ಹಾಕ್ಕೊಳ್ಳೋಣ. ಮತ್ತು ಕೆಂಪಾಗಿ ನೀರುಳ್ಳಿನ ಫ್ರೈ ಮಾಡ್ಕೊಳ್ಳೋಣ. ನೀರುಳ್ಳಿ ಕೆಂಪಾಗಿದೆ. ನಾವೀಗ ರುಬ್ಕೊಂಡಿರೋ ಮಸಾಲೆ ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೊಳ್ಳೋಣ. ದೋಸೆಗೆ ಸ್ವಲ್ಪ ಹಾಕಿದ್ದೇವೆ, ಹಾಗಾಗಿ ಮಸಾಲೆಗೆ ಬೇಕಾದಷ್ಟೇ ಹಾಕ್ಕೊಂಡ್ರೆ ಸರಿಯಾಗುತ್ತೆ. ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ. ಈಗ ಒಂದು ಲಿಡ್ ಹಾಕಿ ಕುದಿಲಿಕ್ಕೆ ಬಿಡುವ. ಸ್ವಲ್ಪ ಕುದ್ರೆ ಸಾಕು. ರೊಟ್ಟಿ ಹಾಕಿ ಮುಚ್ಚಿಟ್ರೆ ರೆಡಿ ಆಗಿಬಿಡುತ್ತೆ.
ಮಸಾಲ ಕುದ್ದಿದೆ. ಈಗ ಕಟ್ ಮಾಡ್ಕೊಂಡಿರೋ ದೋಸೆ ಎಲ್ಲ ಹಾಕ್ಕೊಳ್ಳೋಣ. ಎಲ್ಲ ದೋಸೆ ಹಾಕ್ಕೊಂಡಿದ್ದೀವಿ. ಇದನ್ನ ಹೀಗೆ ಮುಚ್ಚಿಟ್ಬಿಡೋಣ. ರಾತ್ರಿ ಮಾಡಿದರೆ ಬೆಳಗ್ಗೆಗೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಅಟ್ಲೀಸ್ಟ್ ಒಂದು ತಾಸು ಹೀಗೆ ಇಟ್ಬಿಟ್ಟು ನಂತರ ನಾವು ಊಟಕ್ಕೆ ಬಳಸ್ಕೋಬೋದು. ಈಗ ಒಂದು ಲಿಡ್ ಹಾಕಿ ಮುಚ್ಚಿಡೋಣ. ಅರೆಪುದಡ್ಡೆ ರೆಡಿಯಾಗಿದೆ ಸ್ನೇಹಿತರೆ. ಗ್ಯಾಸ್ ಆಫ್ ಮಾಡಿ ಒಂದು ಗಂಟೆ ಹಾಗೆ ಬಿಡುವ, ನಂತರ ಸರ್ವ್ ಮಾಡ್ಕೊಳ್ಳೋಣ. ರುಚಿಯಾದ ಮಂಗಳೂರು ಶೈಲಿಯ ಕಪ್ಪ ರೊಟ್ಟಿ ಅರೆಪುದಡ್ಡೆ ರೆಡಿಯಾಗಿದೆ ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ. ಒಂದಿನ ಡಿಫ್ರೆಂಟಾಗಿ ಬೆಳಗ್ಗೆ ತಿಂಡಿಗೆ ಅಥವಾ ರಾತ್ರಿ ಊಟಕ್ಕೆ ಮಾಡ್ಕೋಬೋದು. ತುಂಬ ಕಷ್ಟವೇನಲ್ಲ, ಸಿಂಪಲ್ಲಾಗಿ ಮಾಡ್ಕೋಬೋದು. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹೊಸಬರಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ. Thanks for watching.